ನೋಡಿದ್ರೆ ಅವ್ರು ಈ ಹೈಟಲ್ಲಿ ಇದ್ರು. ನಮಸ್ತೆ ಅಮ್ಮ, ಅವ್ರು ನಾನು ಹೋದ ತಕ್ಷಣ ನಿಂತ್ಕೊಂಡು ನಮಸ್ತೆ ಅಮ್ಮ, ಚೆನ್ನಾಗಿ ನಮಸ್ತೆ ಇಷ್ಟೇ ಮಾಡಿದ್ದವರು. ಅದು ಮಾಡದೇ ಇದ್ದಿದ್ರೆ ಇವತ್ತು ದರ್ಶನ್ ಅವ್ರು ಅವ್ರ ಪಾಡಿಗೆ ಅವರು ಡೆವಿಲ್ ಶೂಟಿಂಗ್ ಅಲ್ಲಿ ಇರ್ತಿದ್ರು, ರೇಣುಕಾ ಸ್ವಾಮಿ ಅವರು ಅವ್ರ ಫಾರ್ಮಸಿಲಿ ಕೆಲಸ ಮಾಡ್ತಾ ಇದ್ರು. ಮಾತೆತ್ತಿದ್ರೆ ಡಾ ಇಂದ ಶುರು ಆಗುತ್ತೆ, ಅಕ್ಕ ಇಂದ ಶುರು ಆಗುತ್ತೆ, ಅಮ್ಮ ಮೂ, ಅದ್ ನೀವು ಫಿಲ್ ಮಾಡ್ಕೊಳ್ಳಿ, ಆ ಪದಗಳು ಅಷ್ಟಿರುತ್ತೆ.
ದರ್ಶನ್ ಸರ್ ಅವ್ರನ್ನ ಮೀಟ್ ಮಾಡಿದ್ರ, ಏನಾದ್ರು ಮಾತಾಡಿದ್ರ, ಆ ತರ ಏನಾದ್ರು ಇನ್ಸಿಡೆಂಟ್ ಇದೆ?
ಹಾ, ಮಾಡಿದ್ದೀನಿ. ಅಭಯನಾಡು ಸ್ಟುಡಿಯೋನಲ್ಲಿ ನಾನು ಡಬ್ಬಿಂಗ್ ಹೋದಾಗ ದರ್ಶನ್ ಸರ್ ಅವ್ರದ್ದು ಒಂದು ಸಾಂಗ್ ನಡೀತಾ ಇತ್ತು. ಅಲ್ಲಿ ಸೆಟ್ ಹಾಕಿದ್ರು. ಬುಲೆಟ್ ಪ್ರಕಾಶ್ ಅವರಿದ್ರು. ಬುಲೆಟ್ ಪ್ರಕಾಶ್ ಸರ್ ನನ್ನನ್ನ ಪರಿಚಯ ಮಾಡ್ಕೊಟ್ರು. ನಾನು ನಿಂತ್ಕೊಂಡು ನೋಡಿದ್ರೆ ಅವ್ರು ಈ ಹೈಟಲ್ಲಿ ಇದ್ರು. ನಮಸ್ತೆ ಅಮ್ಮ, ಅವ್ರು ನಾನು ಹೋದ ತಕ್ಷಣ ನಿಂತ್ಕೊಂಡು ನಮಸ್ತೆ ಅಮ್ಮ, ಚೆನ್ನಾಗಿ ನಮಸ್ತೆ ಇಷ್ಟೇ ಮಾಡಿದ್ದವರು. But see the way he respects women, personal ನನಗೆ ಬೇಡ್ದಿಲ್ದಿರೋ ವಿಚಾರ, ಅಫಿಷಿಯಲ್ ಆಗಿ ಹೊರಗಡೆ ಎಲ್ಲ ಹೆಣ್ಮಕ್ಳಿಗೆ ಅವರು ರೆಸ್ಪೆಕ್ಟ್ ಮಾಡೋದು. ನಾವ್ ಯಾರು ಸರ್? ನಮ್ ಏನೋ ಒಂದು ನಾನು ಆಗ ಕಾಮಿಡಿ ಆಕ್ಟರ್, ನಾನ್ ಬಂದಾಗ ನಾನು ನಿಂತ್ಕೊಂಡು ನಮಸ್ತೆ ಮಾನು ಹೇಳೋ ಅವಶ್ಯಕತೆ ಅವ್ರಿಗೆ ಇರ್ಲಿಲ್ಲ. ಕುತ್ಕೊಂಡೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಹಿಂಗ್ ಅನ್ಬೋದಿತ್ತು. ಬಟ್ ಯಾರು ನಿಂತ್ಕೊಂಡು ಅದು ಮಾತಾಡ ನಂಗೆ ಅದೊಂದು ಸಖತ್ ಖುಷಿ.
ಓಕೆ, ಸೊ ಪ್ರೊಫೆಷನ್ ಅಂತ ಬಂದಾಗ, ವ್ಯಕ್ತಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಡ್ತಾರೆ ಅಂತ ಎಲ್ರಿಗೂ ಖುಷಿ ಆಗುತ್ತೆ. ಅಂಡ್ ಇತ್ತೀಚೆಗೆ ಒಂದಷ್ಟು ಆಕ್ಟರ್ಸ್ಗಳೆಲ್ಲ ಏನಿದ್ರಲ್ಲ, ಸ್ವಲ್ಪ ಹಳೆ ಆಕ್ಟರ್ಸ್ಗಳೆಲ್ಲ ಬಂದು ಮಾತಾಡ್ತಾ ಇದ್ದಾರೆ, ಹೌದು ನಮ್ ಆ ಟೈಮಲ್ಲಿ ಒಂದಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ರು ದರ್ಶನ್ ಅವರು, ಹಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ, ಸೊ ಅದನ್ನ ನಾವು ಈಗಲೂ ನಂಬಕ್ ಸಾಧ್ಯ ಆಗ್ತಿಲ್ಲ. ಬಟ್ ನಾವು ಅವರೊಟ್ಟಿಗೆ ಸ್ಟ್ಯಾಂಡ್ ಆಗಿ ನಿಲ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಟ್ ಅದನ್ನೂ ಕೆಲವರು ಟ್ರೋಲ್ ಮಾಡೋರು ಇದ್ದಾರೆ. ಸೊ ಅದರಲ್ಲೂ ಕೂಡ ನೆಗೆಟಿವ್ ಹುಡುಕೋರು ಇದ್ದಾರೆ. ಈಗ ನೀವು ಹಿಂಗ್ ಮಾತಾಡ್ತಿದ್ದೀರಾ ಅಂತಂದ್ರೆ, ಈಗ ನೀವೇ ಹೇಳ್ದಂಗೆ ನೆಗೆಟಿವ್ ಹುಡುಕೋರು ಇರ್ತಾರೆ. ಆ ತರ ನೆಗೆಟಿವ್ ಆಗಿ ಮಾತಾಡೋರ್ಗೆ ಯಾಕೆ ಅವ್ರ ಪರವಾಗೆ ನೀವು ಮಾತಾಡ್ಬೇಕು, ಅವ್ರ ಪರನೋ ವಿರೋಧನೋ, ಏನಕ್ಕೆ ಅವ್ರ ಬಗ್ಗೆ ಮಾತಾಡ್ತೀರಾ ಈ ಟೈಮಲ್ಲಿ ಅಂತ ಹೇಳೋರ್ಗೆ ನಿಮ್ಮ ಆನ್ಸರ್?
ಸರ್, ಎಲ್ಲರಿಗೂ ಒಂದು ಅಭಿವ್ಯಕ್ತಿ ಸ್ವತಂತ್ರ ಇದೆ ಸರ್. ಈ ಪ್ರಜಾಪ್ರಭುತ್ವದಲ್ಲಿ ನಿಮ್ಗೆಷ್ಟು ಸ್ವತಂತ್ರ ಇದೆಯೋ ನನ್ಗೂ ಅಷ್ಟೇ ಸ್ವತಂತ್ರ ಇದೆ. ನನ್ಗೆ ಒಳ್ಳೇದ್ ಅನ್ಸಿದ್ದು ನಿಮಗ್ ಕೆಟ್ಟದ್ ಅನ್ಸ್ಬೋದು, ನಿಮಗ್ ಕೆಟ್ಟದ್ ಅನ್ಸೋದು ನನಗ್ ಒಳ್ಳೇದ್ ಅನ್ನಿಸ್ಬೋದು. ಸೊ ಇದು ಕೆಟ್ಟದು ಒಳ್ಳೇದು ಅಂತ ಅಲ್ಲ. ನಾವು ಒಬ್ರನ್ನ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಅಂದ ತಕ್ಷಣ ಇನ್ನೊಬ್ರನ್ನ ನಾವು ಅವ್ರಿಗೆ ಅನ್ಯಾಯಕ್ಕೆ ಒಳಗ್ ಮಾಡ್ತಾ ಇದೀವಿ ಅನ್ನೋ ತರದ್ದಲ್ಲ. ಇಲ್ಲಿ ನಾವು ಸತ್ಯದ ಬಗ್ಗೆ ನಿಂತಿದ್ದೀವಿ. ಆ ಒಂದು ಐಡಿಯಿಂದ ನಮ್ಗೆ ಏನ್ ಕಾಲ್ಸ್ ಬಂದು ದರ್ಶನ್ ಅವ್ರು ಇವತ್ತಿನ ಈ ಪರಿಸ್ಥಿತಿಗೆ ಎಲ್ಲಿ ಅವ್ರಿಗೆ ನೀವೇ ಹೇಳ್ತೀರಾ ಅವ್ರು ಮಾಡಿದಂಥ ಮೆಸೇಜ್ಗಳೇ ಕಾರಣವಾಯ್ತಾ ಮುಳುವಾಯ್ತಾ? ಅದು ಮಾಡದೇ ಇದ್ದಿದ್ರೆ ಇವತ್ತು ದರ್ಶನ್ ಅವ್ರು ಅವ್ರ ಪಾಡಿಗೆ ಅವರು ಡೆವಿಲ್ ಶೂಟಿಂಗ್ ಅಲ್ಲಿ ಇರ್ತಿದ್ರು, ರೇಣುಕಾ ಸ್ವಾಮಿ ಅವರು ಅವ್ರ ಫಾರ್ಮಸಿಲಿ ಕೆಲಸ ಮಾಡ್ತಾ ಇದ್ರು, ನಾವುಗಳು ನಮ್ ಕೆಲಸ ಮಾಡ್ತಾ ಇದ್ವಿ, ನೀವು ನಿಮ್ ಕೆಲಸ ಮಾಡ್ತಾ ಇದ್ರಿ ಅಲ್ವಾ ಸರ್?
ಅಂಡ್ ಏನಾಗುತ್ತೆ ಅಂತ ಅಂದ್ರೆ, ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಈಗ ಒಬ್ರು ರೇಣುಕಾ ಸ್ವಾಮಿ ಈ ತರ ಒಂದಷ್ಟು ಮಾಡ್ತಿದ್ರು, ರೇಣುಕಾ ಸ್ವಾಮಿ ತರ ಇನ್ನೊಂದಷ್ಟು ಜನಗಳಿದ್ದಾರೆ.
ಖಂಡಿತ.
ಪ್ರತಿಯೊಬ್ರು ಈಗ ಯಾರಾದ್ರೂ ರೀಲ್ಸ್ ಏನಾದ್ರು ಮಾಡಿದ್ರ ಸ್ವಲ್ಪ ಒಂಚೂರು ಬಟ್ಟೆ ಒಂಚೂರು ಶಾರ್ಟ್ ಆಗಿರೋದು ಏನಾದ್ರು ಹಾಕೋದಂತೆ ಒಂದಷ್ಟು ರೇಣುಕಾ ಸ್ವಾಮಿಗಳು ಹುಟ್ಕೊಳ್ತಾ ಇದ್ದಾರೆ. ಸೊ ಈಗ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಪ್ರತಿಯೊಬ್ರು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇಂಥ ಸೋಷಿಯಲ್ ಮೀಡಿಯಾದಲ್ಲಿ ಪಾಸಿಟಿವ್ ಬದಲು ನೆಗೆಟಿವ್ ಹೆಚ್ಚಾಗ್ತಾ ಇದೆ, ಯಾಕೆ ಅಂತ ಅನ್ಸುತ್ತೆ?
ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಶಾರ್ಟ್ ಟೈಮ್ ಓವರ್ ಪೀರಿಯಡ್ ಅಲ್ಲಿ ಫೇಮಸ್ ಆಗ್ಬೇಕು ಅಂತ ಕೆಲವರು ರೀಲ್ಸ್ಗಳನ್ನ ಮಾಡ್ತಾರೆ. ಸಿ, ಒಂದು ಪ್ಲಾಟ್ಫಾರ್ಮ್ ಅಂತ ತಗೊಂಡ್ರೆ ಪ್ಲಸ್ ಮೈನಸ್ ಎರಡೂ ಮಾತಾಡೋಣ. ಓವರ್ ನೈಟ್ ಸ್ಟಾರ್ಸ್ಗಳಾಗ್ತಾ ಇದ್ದಾರೆ ಇವತ್ತು ನೋಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ ಫಾಲೋಯರ್ಸ್ ಜಾಸ್ತಿ ಇದ್ದಾರೆ ಅವರಿಗೆ ಪ್ರಮೋಷನ್ ಕರೀತಾರೆ ನಮ್ಮ ಸಿನಿಮಾನವರು. ಯಾರದ್ದು ಫಾಲೋಯರ್ಸ್ ಜಾಸ್ತಿ ಇದ್ದಾರೆ, ಅವ್ರದ್ದು ರೀಚಸ್ ಎಷ್ಟಿದೆ ಅಂತ ನೋಡಿ ಅಡ್ವರ್ಟೈಸ್ಮೆಂಟ್ ಕಂಪನಿಯವರು ಅವ್ರಿಗೆ ಹ್ಯಾಂಪರ್ಸ್ ನ ಕಳ್ಸೋದು, ಅವ್ರ ಪ್ರಾಡಕ್ಟ್ಸ್ ಗಳನ್ನ ಕಳ್ಸೋದು ಎಲ್ಲ ಮಾಡಿ ಅವರಿಂದ ಅಡ್ವರ್ಟೈಸ್ಮೆಂಟ್ಸ್ ತಗೊಳ್ತಾ ಇದ್ದಾರೆ. ಅಂದ್ರೆ ಜನಕ್ಕೆ ರೀಚ್ ಆಗುತ್ತೆ ಅಂತ. ಸಿ, ಅದು ಒಂದು ಖುಷಿ ವಿಚಾರ. ಅದಕ್ಕೆ ಅಂತಾನೆ ಕೆಲವರು ಅನಾವಶ್ಯಕವಾಗಿ ರೀಲ್ಸ್ಗಳು ಮಾಡೋದು. ಸಿ, ಒನ್ ಟೈಮಲ್ಲಿ ಶಾರ್ಟ್ ಡ್ರೆಸ್ಸಸ್ ನಾವು ಸಿನಿಮಾನವ್ರು ಮಾತ್ರ ಹಾಕೊಳ್ತಿದ್ವಿ, ಅಪ್ಪಪ್ಪ ಅಂತ ಇದ್ರು. ಇವಾಗ ಎಲ್ಲರೂ ಹಾಕೊಳ್ತಾ ಇದಾರೆ. ಅಂದ್ರೆ ಸ್ವಲ್ಪ ಮಾಡರ್ನೈಸ್ ಆಗಿದೆ ನಮ್ಮ ಇದು. ಬಟ್ ಮಾಡರ್ನೈಸ್ ಆದ ತಕ್ಷಣ ಅವ್ರ ಹಂಗ್ ರೀಲ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಅವ್ರನ್ನ ಕೆಟ್ಟವರು, ಅವ್ರದ್ದು ಇದು ಬ್ಯಾಡ್ ಅಂತ ಜಡ್ಜ್ ಮಾಡೋದೂನು ತುಂಬಾ ಕಷ್ಟ. ಬಟ್ಟೆಯಲ್ಲಿ ಯಾವತ್ತು ಅಳಿಯಕ್ ಹೋಗ್ಬಾರ್ದು ಸರ್. ಅವ್ರ ಮನಸ್ಥಿತಿ ಹೆಂಗಿದೆ, ಅವ್ರ ಮನ್ಸ್ ಹೆಂಗಿರುತ್ತೆ ಅದನ್ನ ನೋಡ್ತಾ ಹೋಗ್ಬೇಕು. ಅವ್ರ ಬಟ್ಟೆ ಚಿಕ್ಕದಾಕಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಬಳಕೆ ಮಾಡೋ ಪದಗಳಿರುತ್ತಲ್ಲ, ಆ ಬಟ್ಟೆಗಿನ ವರ್ಸ್ಟ್ ಆಗಿರುತ್ತೆ ಸರ್. ಮಾತೆತ್ತಿದ್ರೆ ಡಾ ಇಂದ ಶುರು ಆಗುತ್ತೆ, ಅಕ್ಕ ಇಂದ ಶುರು ಆಗುತ್ತೆ, ಅಮ್ಮ, ಮೂ, ಅದ್ ನೀವು ಫಿಲ್ ಮಾಡ್ಕೊಳ್ಳಿ, ಆ ಪದಗಳು ಅಷ್ಟಿರುತ್ತೆ. ನಾನು ಯಾವ್ದಾದ್ರು ಒಂದು ಒಳ್ಳೇದಿದೆ ಅಂದ ತಕ್ಷಣ ಕಮೆಂಟ್ಸ್ಗಳು ನೋಡ್ತಾ ಹೋಗ್ತೀನಿ, ಆ ರೇಂಜ್ ಅಲ್ಲಿ ಇರುತ್ತೆ. ಯಾರೋ ಸ್ವಲ್ಪ ಚೆನ್ನಾಗಿ ಇಲ್ದಿರೋರು ರೀಲ್ ಮಾಡಿದ್ರು, ಅಮ್ಮ ನಿನ್ನಂತವಳು ಯಾಕೆ ರೀಲ್ ಮಾಡ್ತೀಯ, ನಾನು ಇವತ್ತೇ ಇನ್ಸ್ಟಾಗ್ರಾಮ್ ಕ್ಲೋಸ್ ಮಾಡ್ಬಿಡ್ತೀನಿ ಅಂತಾರೆ. ಅಂದ್ರೆ ಯಾರು ಚೆನ್ನಾಗಿರೋರು ರೀಲ್ ಮಾಡ್ಬೇಕಾ, ಚೆನ್ನಾಗಿ ಇಲ್ದಿರೋರು ರೀಲ್ ಮಾಡ್ಬೇಕಾ? ಮೈ ತುಂಬಾ ಸೀರೆ ಉಟ್ಕೊಂಡ್ ಮಾಡಿದ್ರೂನು ಮಾಡ್ತೀರಾ, ಅಥವಾ ಆಫ್ ಡ್ರೆಸ್ ಹಾಕೊಂಡ್ ಮಾಡಿದ್ರು ಮಾಡ್ತೀರಾ? ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಈಗ ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲದಕ್ಕೂ ಎಲ್ಲರೂ ಉಟ್ಕೊಂಡ್ಬಿಟ್ಟಿದ್ದಾರೆ ಕಮೆಂಟ್ಸ್ ಕೊಡಕ್ಕೆ.
ಸೊ ಇತ್ತೀಚಿನ ದಿನಗಳಲ್ಲಿ ಕೆಲವು ವರ್ಷಗಳಿಂದ ಈ ತರ ಒಂದಷ್ಟು ಕಮೆಂಟ್ಗಳು ಸ್ಟಾರ್ಟ್ ಆಗಿದೆ, ಆಯ್ತಾ? ಸೊ ನಾನು ನಿಮ್ಮ ಒಂದು ಪರ್ಸನಲ್ ವಿಚಾರ ಕೇಳೋದಾದ್ರೆ, ಸೊ ಒಂದಷ್ಟು ವರ್ಷಗಳ ಹಿಂದೆ ನಿಮ್ಮ ಬಾಡಿನ ನೀವು ಟೋನ್ ಅಪ್ ಮಾಡ್ಕೋತೀರಾ. ಸೌತ್ ಅಲ್ಲೇ ಫಸ್ಟ್ ಸಿಕ್ಸ್ ಪ್ಯಾಕ್ ಮಾಡಿದಂತ ನಟಿ ಅಂದ್ರೆ Mamatha Rahuth ಅವರು. ಸೊ ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಭೂಮಿ ಇರ್ಲಿಲ್ಲ. ಸೊ ಆ ಟೈಮಲ್ಲಿ ಹೆಂಗಿತ್ತು ನಿಮ್ಗೆ ಆ ಒಂದು ರೆಸ್ಪಾನ್ಸ್? ಕಮೆಂಟ್ ಅಂತ ಹೇಳಲ್ಲ, ಜನಗಳ ರೆಸ್ಪಾನ್ಸ್ ಯಾವ ತರ ಬರ್ತಿತ್ತು?
ರೆಸ್ಪಾನ್ಸ್ ಚೆನ್ನಾಗಿತ್ತು. ಸಿ, ರೆಸ್ಪಾನ್ಸ್ ಅಂದ್ರೆ ಎರಡೂ ತರ ಇರುತ್ತೆ ಸರ್. ಅದು ಯಾವ್ದು ಬೇಕು ನಾನು ಅದನ್ನ ತಗೊಂಡೆ. ಬಟ್ ಅವಾಗ ಸೋಷಿಯಲ್ ಮೀಡಿಯಾ ಆ ರೇಂಜಲ್ಲಿ ಫಾರ್ಮ್ ಆಗಿರ್ಲಿಲ್ಲ. ಬಟ್ ಮೀಡಿಯಾನವರೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರು. ಪ್ರಿಂಟ್ ಮೀಡಿಯಾ ಇರ್ಬೋದು, ಪ್ರೆಸ್ ಮೀಡಿಯಾ ಎಲ್ಲರೂ ಕೂಡ ಏನೋ ಯೂನಿಕ್ ಆಗಿ ಮಾಡಿದಾಳೆ ಮಮತಾ ಅಂತ ನನಗೆ ಬೂಸ್ಟಪ್ ಮಾಡಿದ್ರು. ಅದ್ ಮಾಡಿದ್ಮೇಲೆ ಹೆಣ್ಮಕ್ಳಿಗೆಲ್ಲ ಸಿಕ್ಸ್ ಪ್ಯಾಕ್ ಚೆನ್ನಾಗಿರಲ್ಲ, ಹೆಣ್ಮಕ್ಳು ಗುಂಡು ಗುಂಡಾಗಿದ್ರೇನೆ ಚೆನ್ನಾಗಿರುತ್ತೆ ಅಂದ್ರು, ಚೆನ್ನಾಗಿರ್ತಾರೆ ಅಂದ್ರು. ಗುಂಡ್ ಗುಂಡಾಗಿದ್ದಾಗ ಇವರು ಹಿಂಗಿದ್ದಾರೆ, ಇವ್ರು ಲುಕ್ ವೈಸ್ ಅಲ್ಲಿ ಏನೂ ಇಲ್ಲ ಅಂತ ಎಷ್ಟೋ ಸಿನಿಮಾ ಕ್ಯಾನ್ಸಲ್ ಮಾಡೋರು. ಸೊ ಲೈಕ್ ನನ್ಗೆ ಹೆಂಗಿರ್ಬೇಕಪ್ಪ ಅನ್ನೋದು ಒಂದ್ ಬಂತು. ಬಟ್ ಓಕೆ, ನನ್ನ ಡಿಫ್ರೆಂಟ್ ಆಗಿ ಒಂದು ಟೋನ್ ಅಪ್ ಮಾಡ್ಕೊಂಡು ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ಆಚೆ ಬಂದ ತಕ್ಷಣ ನಂಗೆ ಹೀರೋಯಿನ್ ರೋಲೇ ಬಂತು. ನಾನು ನೆವರ್ ಎಕ್ಸ್ಪೆಕ್ಟೆಡ್ ಅದು. ಅದು ಬರೀ ಕನ್ನಡದಲ್ಲ, ತೆಲುಗು, ತಮಿಳ್, ಬೇರೆ ಭಾಷೆಗಳಲ್ಲೆಲ್ಲ ಮಾಡ್ಕೊಂಡ್ ಬಂದೆ. ಆ ಒಂದು ಎಫರ್ಟ್ ಬರ್ಬೇಕಂದ್ರೆ ನಂಗೆ ಸಿಕ್ಸ್ ಪ್ಯಾಕ್ ಮಾಡಿದ್ದು ಒಳ್ಳೇದಾಯ್ತು. ಆ ಕಮೆಂಟ್ಸ್ಗಳನ್ನ ಓದ್ತಾ ಕೂತ್ಕೊಂಡಿದ್ದಿದ್ರೆ ಬಹುಶಃ ಆ ಫೋಟೋಸು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ನಾನು ಮನೇಲಿ ಕುತ್ಕೋಬೇಕಾಗಿತ್ತೇನೋ. ಅದನ್ನ ಕ್ಯಾರೆ ಅಂದೆ ಸ್ವಲ್ಪ ಮುನ್ನುಗ್ದೆ ಸಿನಿಮಾಗಳು ಮಾಡಿದೆ ಸರ್.
ಓಕೆ, ಸ್ಟಿಲ್ ಇವಾಗಲೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಾ, ಸೊ ನೀವು ಕೂಡ ರೀಲ್ಸ್ಗಳು ಮಾಡ್ತಾ ಇರ್ತೀರಾ. ನೆಗೆಟಿವ್ ಬರ್ಲಿ ಪಾಸಿಟಿವ್ ಬರ್ಲಿ, ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ತೀರಾ ಸ್ಟಿಲ್?
ಸರ್, ಕಮೆಂಟ್ಸ್ಗಳ ಬಗ್ಗೆ ಒಂದು ಟೈಮಲ್ಲಿ ತಲೆ ಕೆಡಿಸ್ಕೊಳ್ತಾ ಇದ್ದೆ ಸರ್. ಬಟ್ ಈ ತರದ ವಿಚಾರಗಳಾದಾಗ ನೋಡಿ, ರೇಣುಕಾ ಸ್ವಾಮಿ ಅವ್ರ ವಿಚಾರ ಆದ್ಮೇಲೆ ಒಂದು ಕಲಿಯುವಂಥದ್ದು ಏನಿದೆ ಅಂತಂದ್ರೆ, ಯಾವುದೇ ತರದ ಕಮೆಂಟ್ಸ್ ಬಂದ್ರು ಯಾರೇ ಏನೇ ಮಾಡಿದ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನುಗ್ತಾ ಇರಿ, ಹೋಗ್ತಾ ಇರಿ, ನಿಮ್ ದಾರಿಲಿ ನೀವು ಹೋಗ್ತಾ ಇರಿ ಅನ್ನೋದು. ಈಗ ನನ್ಗೂನು ಎಷ್ಟೊಂದು ಕಮೆಂಟ್ಸ್ಗಳು ಬರ್ತಾ ಇರುತ್ತೆ ಸರ್, ಅವ್ರೆಲ್ರನ್ನೂ ಬ್ಲಾಕ್ ಮಾಡ್ತಾ ಹೋದ್ರೆ ನನ್ನ ಅಕೌಂಟ್ ಅಲ್ಲಿ ಬ್ಲಾಕಿಂಗ್ದೇ ಜಾಸ್ತಿ ಆಗ್ಬಿಡುತ್ತೆ. ಯಾಕ್ ತಲೆ ಕೆಡಿಸ್ಕೋಬೇಕು, ಅವರದು ಇದೇ ಅಷ್ಟು, ಅವರ ಸಂಸ್ಕೃತಿನೇ ಅಷ್ಟು ಅಂತ ಅನ್ಕೊಂಡ್ ಬಿಟ್ಟು ಹೋಗ್ತಾ ಇರ್ಬೇಕು ಅಷ್ಟೇ ಸರ್.
ತಲೆ ಎಲ್ಲ ಕೆಡ್ಸ್ಕೊಂಡು.
ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು ಸರ್. ತಲೆ ಕೆಡಿಸ್ಕೊಳಕ್ಕೆ ಬೆಜ್ಜಾನ್ ವಿಚಾರಗಳಿರುತ್ತೆ, ಅದನ್ನ ಕೆಡಿಸ್ಕೊಳ್ಳಿ. ಅಂದ್ರೆ ಒಂದು ಉನ್ನತ ಮಟ್ಟಕ್ಕೆ ರೀಚ್ ಆಗಕ್ಕೆ ಯಾವ್ದೆಲ್ಲ ತಲೆ ಕೆಡಿಸ್ಕೋಬೇಕು ಅದನ್ನ ತಲೆ ಕೆಡಿಸ್ಕೊಳ್ಳಿ. ಈ ತರ ಕಮೆಂಟ್ಸ್ ಮಾಡೋರ್ಗೆ ತಲೆ ಕೆಡಿಸ್ಕೊಂಬೇಡಿ. ತಲೆ ಕೆಡಿಸ್ಕೊಂಡ್ರೆ ಏನಾಗುತ್ತೆ ಹೇಳಿ? ಇತ್ತೀಚಿನ ದಿನಗಳಲ್ಲಿ ಬೆಳವಣಿಗೆಗಳೇನಾಗಿದೆ ಅದಾಗುತ್ತೆ.
ಎಸ್, ಅಂಡ್ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಗ ಒಂದಷ್ಟು ಕಡೆ ಬರ್ತಾ ಇರೋದೇನು ಅಂತಂದ್ರೆ, ಈಗ ದರ್ಶನ್ ಅವರ ಪರವಾಗಿ ಮಾತನಾಡುವವರ ಸಂಖ್ಯೆ ಜಾಸ್ತಿ ಇದೆ. ನಾಳೆ ದಿನ ಅವ್ರನ್ನೂ ಸ್ಟೇಷನ್ಗೆ ಕರೆದು ಏನಾದ್ರೂ ವಿಚಾರಣೆ ಮಾಡ್ತೀನಿ ಮಾಡೋ ತರ ಏನಾದ್ರೂ ಇದ್ರೆ, ಈಗ ನಿಮ್ಗೂ ಅಕಸ್ಮಾತ್ ಈಗ ನಾಳೆ ದಿನ ಕರೆದ್ರೆ ನೀವು ಹೋಗಿ ರೆಡಿ ಇದ್ದೀರಾ ಮಾತಾಡ?
ನನಗ್ ಕರೆದ್ರೆ ನಾನ್ ಧೈರ್ಯವಾಗಿ ಹೋಗಿ ಮಾತಾಡ್ಬಿಟ್ಟು ಬರ್ತೀನಿ ಸರ್, ನನ್ಗೇನಿಲ್ಲ. ಅದ್ರ ಪುರಾವೆಗಳು ಸ್ಕ್ರೀನ್ ಶಾಟ್ ತೆಗ್ದಿಟ್ಟಿದ್ದೆ ಸರ್. ಟೆಕ್ನಾಲಜಿ ತುಂಬಾ ಮುಂದೆ ಇದೆ ಸರ್. ಎಲ್ಲಿದ್ದೀರಾ, ಅವನ್ ವ್ಯಾನಿಷ್ ಮೋಡ್ ಹಾಕಿದ್ರು ಸಾಫ್ಟ್ವೇರ್ಗಳಿದೆ, ಅವ್ರು ಏನೇನ್ ಮಾಡಿದ್ರು ಎಲ್ಲಾನು ರೀಟ್ರೀವ್ ಮಾಡ್ಬೋದು. ರೀಟ್ರೀವ್ ಮಾಡಿದ್ರೆ ಗೊತ್ತಾಗುತ್ತೆ, ಅವರು ಕಾಲ್ ಮಾಡಿದ್ರ, ಮೆಸೇಜ್ ಮಾಡಿದ್ರ, ಏನ್ ಮಾಡಿದ್ರು ಅಂತ ಗೊತ್ತಾಗುತ್ತೆ. ಆ ಟೆಕ್ನಾಲಜಿ ಯೂಸ್ ಮಾಡ್ಕೊಳ್ಳಿ, ನಾವ್ ಯಾಕೆ ಭಯ ಪಡ್ಬೇಕು? ಪೊಲೀಸ್ ಸ್ಟೇಷನ್ ಇರೋದು ಒಳ್ಳೇದು ಕೆಟ್ಟದು ಎಲ್ಲದಕ್ಕೂ ಇರುತ್ತೆ. ಒಳ್ಳೇದು ಒಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಖಂಡಿತ ಹೋಗೋಣ ಸರ್, ತಪ್ಪೇನಿದೆ ಅದ್ರಲ್ಲಿ?
ಓಕೆ.